Hi everyone, good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದು ನನ್ನ ವೀಡಿಯೋಸ್ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡುವ. Let's go.
ಇಂದು ನಮ್ಮದು ಕೋಳಿದು ಲಾಸ್ಟ್ ಲಿಫ್ಟಿಂಗು. ಹಾಗೆ ಇವತ್ತು ಗಾಡಿ ಸಹ ಬಂದಿದೆ. ಇವಾಗ ನಾವು ಎಂಪ್ಟಿ ಬಾಕ್ಸನ್ನು ಅನ್ಲೋಡ್ ಮಾಡಿ ವೆಯ್ಟ್ನ ಬರ್ಕೊ ನೋಡಿ ಬರ್ಕೊಳ್ತಾ ಇದ್ದೀವಿ. ಹಾಗೆ ಇವತ್ತು ಮಳೆ ಇಲ್ಲ, ಅದೊಂದು ನಮಗೆ ಬೆನಿಫಿಟ್. ಮಳೆ ಇದ್ದರೆ ನಾವು ಬಾಕ್ಸೆಲ್ಲ ಒಳಗಡೆ ಇಟ್ಕೊಳ್ಬೇಕು, ಸ್ವಲ್ಪ ಕಿರಿಕಿರಿ ಆಗ್ತದೆ. ಇವತ್ತು ಮಳೆ ಇಲ್ಲದಿರೋ ಒಂದು ಅರ್ಧ ಗಂಟೆ ನಮಗೆ ಸೇವ್ ಆಗ್ತದೆ. ಹೊರಗಡೆ ಆದರೆ ಈಸಿಯಾಗಿ ಬೇಗ ಬೇಗ ಎಲ್ಲ ಕೆಲಸವನ್ನು ಮುಗಿಸ್ಲಿಕ್ಕಾಗ್ತದೆ. ಹಾಗೆ ಈಗ ಬಾಕ್ಸ್ ಒಳಗಡೆ ಇಟ್ಟರೆ ರೀಲೋಡ್ ಮಾಡುವಾಗ ತುಂಬ ಕಷ್ಟ, ಒಳಗಿಂದ ಹೊರಗೆ ತರಬೇಕು. ಡೇ ಟೈಮಲ್ಲಿ ಆದರೆ ಏನು ಬೇಕಾದರೂ ಮಾಡ್ಬೋದು. ಇದೊಂದು ರಾತ್ರಿಯ ಕೆಲಸ ಆದ್ದರಿಂದ ತುಂಬ ಕಷ್ಟ. ಯಾಕೆಂತ ಹೇಳಿದರೆ ಒಂದು ಕಡೆ ಒಂದು ಕಡೆ ಟೈಮ್ ಒಳಗಡೆನೇ ಮುಗಿಸಿಕೊಡಬೇಕು ಲೋಡಿಂಗು, ಒಂದು ಕಡೆ ತುಂಬ ಗಾಳಿ ಮಳೆ. ಈ ಟೈಮಲ್ಲಿ ಯಾರು ಕೂಡ ಕೆಲಸಕ್ಕೆ ಬರಲಿಕ್ಕೆ ಕೂಡ ತುಂಬ ಹಿಂಜರಿತಾರೆ, ಉದಾಸೀನ ಆಗ್ತದೆ.
ಮೂವತ್ತ್ಮೂರು ಎರಡು
ರಾತ್ರಿ ತುಂಬ ಮಳೆ ಎಲ್ಲ ಬರುವಾಗ ಯಾರಿಗಾದರೂ ಕೂಡ ಮನುಷ್ಯನ ಸಾಮಾನ್ಯ ಗುಣ ಅಲ್ವ ಅದು. ಇವತ್ತು ನಂದು ತರ್ಟಿ ಏಯ್ಟ್ ಡೇಸ್ ಆಗಿದೆ.
ಆಯ್ತಾ ಸರಣ್ಣ?
ಹಾಗೆ ಕೋಳಿಗಳು ಸ್ವಲ್ಪ ದೊಡ್ಡದಾಗಿದೆ. ಏಕೆ ಒಂದು ಬಾಕ್ಸಲ್ಲಿ ಹನ್ನೆರಡು ಕೋಳಿ ಮಾತ್ರ ಹಾಕುವಂಥದ್ದು.
ಹಾಂ,
ಹನ್ನೆರಡು ಕೋಳಿಗೆ ಸಮನಾಗಿರ್ತದೆ, ಸಮ ಆಗ್ತದೆ ಬಾಕ್ಸು, ಫುಲ್ ಫುಲ್ ಆಗ್ತದೆ. ಅದಕ್ಕಿಂತ ಜಾಸ್ತಿ ಕೋಳಿಯನ್ನು ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ.
ನಾನು ಇಡ್ತೇನೆ.
ಯಾಕಂದರೆ ಹನ್ನೆರಡು ಕೋಳಿಗೆ ಅಷ್ಟೇ ಜಾಗ ಇರುವಂಥದ್ದು. ಕೋಳಿ ದೊಡ್ಡದಾಗ್ತಾ ಹೋದಾಗ ಕೋಳಿ ಕಡಿಮೆಯನ್ನು ನಾವು ಬಾಕ್ಸಿಗೆ ಲೋಡ್ ಮಾಡಬೇಕಾಗ್ತದೆ. ಸ್ಪೇಸ್ ಕಮ್ಮಿ ಇರ್ತದೆ ಕೋಳಿಗಳು ಕೂತ್ಕೊಳ್ಳಿಕ್ಕೆ. ಒಂದರ ಮೇಲೆ ಒಂದು ಕೂತ್ಕೊಂಡು ಕೂತ್ಕೊಂಡ್ರೆ ಕೋಳಿಗಳು ಅವರು ಅವರ ಡೆಸ್ಟಿನೇಷನ್ ರೀಚ್ ಆಗೋದ್ರೊಳಗೆ ಕೋಳಿ ಮಾರ್ಟಿಲಿಟಿ ಆಗ್ತದೆ. ಆ ಕಾರಣದಿಂದ ಅವು ಕೂತ್ಕೊಳ್ಳಿಕ್ಕೆ ಎಷ್ಟು ಸ್ಪೇಸ್ ಇದೆ ಅಷ್ಟೇ ಸ್ಪೇಸಲ್ಲಿ ನಾವು ಲೋಡ್ ಮಾಡಬೇಕಾಗ್ತದೆ. ಇನ್ನು ನಾವು ಟೈಮ್ ಒಳಗಡೆ ಕೋಳಿಯನ್ನು ಲೋಡ್ ಬೇಗ ಲೋಡ್ ಮಾಡಿ ಮುಗಿಸ್ಬೇಕಂತ ಹೇಳಿದರೆ ಇದೊಂದನ್ನು ನಾವು ಪಾಲಿಸಬೇಕಾಗ್ತದೆ. ಅಂತೇಳಿದರೆ ಈಗ ಇಡೀ ಶೆಡ್ಡಲ್ಲಿ ಕೋಳಿಗಳು ಅಲ್ಲಲ್ಲಿ ಕೂತ್ಕೊಂಡಿರ್ತವೆ. ಆ ಕೋಳಿಗಳನ್ನು ನಾವು ಇವಾಗ ಮಾಡ್ತಿದ್ದೀವಲ್ಲ, ಈ ರೀತಿಯಾಗಿ ನಾವು ಒಂದು ಸೈಡಿಂದ ಓಡಿಸ್ಕೊತ ಬರೋದು. ಆ ಕೋಳಿಗಳು ಒಂದು ಸೈಡ್ ಫುಲ್ ಗ್ಯಾದರ್ ಆಗ್ತವೆ. ಆಗ ನಮಗೆ ಹಿಡಿಲಿಕ್ಕೆ ಸುಲಭ ಆಗ್ತದೆ, ಈಸಿ ಆಗ್ತದೆ. ಇಲ್ಲ ಅಂತೇಳಿದರೆ ಇಡೀ ಶೆಡ್ ತುಂಬ ನಾವು ಓಡಾಡಬೇಕಾಗ್ತದೆ ರಾತ್ರಿಯಲ್ಲಿ ಕತ್ತಲಲ್ಲಿ. ಮತ್ತು ಕತ್ತಲಲ್ಲಿ ನಾವು ಈ ಥರ ಒಂದು ಸೈಡು ಪುನಃ ಅವನ್ನು ಓಡಿಸ್ಕೊಂಡು ಅಲ್ಲಿ ಕೂತ್ಕೊಂಡು ಕೋಳಿ ಬೇರೆ ಕಡೆ ಹೋಗೋದಿಲ್ಲ. ಯಾಕಂತೇಳಿದರೆ ಅವಕ್ಕೆ ಹೋಗಲಿಕ್ಕೆ ಬೆಳಕಿರೋದಿಲ್ಲಲ್ಲ, ಕತ್ ಫುಲ್ ಕತ್ತಲಿರ್ತದೆ. ಆ ಕಾರಣದಿಂದ ನಾವು ಈ ರೀತಿ ಬೆಳಕಿರುವಾಗಲೇ ಈ ರೀತಿ ಒಮ್ಮೆ ಒಂದು ಸೈಡ್ ಹೋಗಿ ಓಡಿಸಿದರೆ ಫುಲ್ಲು ಒಂದು ಸೈಡ್ ಬರ್ತವೆ, ಒಂದು ಮಧ್ಯದಲ್ಲಿ ರಾಶಿ ಆಗ್ತವೆ ಕೋಳಿ. ನಾವು ಎಲ್ಲಿ ಹಿಡಿತೀವಿ ಅಲ್ಲಿ. ಆ ಕಾರಣದಿಂದ ನಮಗೆ ಕೋಳಿಗಳನ್ನು ಹಿಡಿಯುವಾಗ ಸಡನ್ಲಿ ಒಂದು ಸೈಡ್ ಒಂದು ಕಡೆ ಹೋಗಿ ನಿಂತ್ಕೊಂಡ್ರೆ ಅಲ್ಲಿ ಅಕ್ಕಪಕ್ಕದಲ್ಲೇ ಕೋಳಿಗಳು ಇರ್ತವೆ, ಬೇಗ ಹಿಡಿದುಕೊಂಡು ಬಂದು ಬಾಕ್ಸಿಗೆ ನಾವು ಲೋಡ್ ಮಾಡ್ಬೋದು. ಇಲ್ಲ ಅಂತೇಳಿದರೆ ಇಡೀ ಶೆಡ್ ತುಂಬ ನಾವು ಓಡಾಡಬೇಕಾಗ್ತದೆ, ಅಲ್ಲಿ ಟೈಮ್ ವೇಸ್ಟ್ ಆಗ್ತದೆ. ಆ ಕಾರಣದಿಂದ ಈ ಥರ ಮಾಡಿ ಫುಲ್ಲು ಓಡಿಸ್ಕೊಂಡು ಆಮೇಲೆ ಲೈಟ್ ಆಫ್ ಮಾಡಿ ಬಿಡ್ತೇವೆ. ಇವತ್ತಿನ ಒಂದು ಮುಖ್ಯ ವಿಷಯ ಅಂತ ಹೇಳಿದರೆ ನಾನು ನಿಮಗೆ ತಿಳಿಸಿಕೊಡುವಂಥದ್ದು, ನಮಗೆ ಈ ಇಂಟಿಗ್ರೇಷನ್ ಅಂತ ಹೇಳಿದರೆ ಈ ಕಾಂಟ್ರಾಕ್ಟ್ ಫಾರ್ಮಿಂಗಲ್ಲಿ ಕೋಳಿಗಳನ್ನು ಕೊಡುವಾಗ ಕಂಪನಿಯವರಿಗೂ ಮತ್ತು ನಮಗೆ ಇರುವಂಥ ಮಧ್ಯದ ಒಪ್ಪಂದ ಏನಂತ ಹೇಳಿದರೆ, ಅವರು ಎಷ್ಟು ಕೋಳಿಗಳನ್ನು ಕೊಡ್ತಾರೆ ನಾವು ವಾಪಸ್ ಅವರಿಗೆ ಲೋಡ್ ಮಾಡುವಾಗ ಅಂತೇಳಿದರೆ ವಾಪಸ್ ರಿಟರ್ನ್ ನಾವು ಲಿಫ್ಟ್ ಮಾಡುವಾಗ ಎಷ್ಟು ಕೋಳಿಗಳನ್ನು ಕೊಟ್ಟಿರ್ತಾರೆ ನಾವು ಅಷ್ಟೇ ಕೋಳಿಗಳನ್ನು ಅವರು ರಿಟರ್ನ್ ಕೊಡಬೇಕು. ನಮಗೆ ಇಲ್ಲಿ ಇಂಪಾರ್ಟೆಂಟ್ ಆಗುವುದು number of birds, but number of K Gs ಅಲ್ಲ. ತೂಕ ತೂಕ ಬೇಕು ನಮ್ಮ ಆದಾಯಕ್ಕೆ ಅಂತೇಳಿದರೆ, ನಮಗೆ ಒಳ್ಳೆಯ ಪೇಮೆಂಟ್ ಬರಬೇಕಂದ್ರೆ ತೂಕ ಬೇಕು ಅಂತೇಳಿದರೆ ಇಲ್ಲಿ ಇಂಪಾರ್ಟೆಂಟ್ ಆಗುವಂಥದ್ದು ನಮ್ಮದು ಕೋಳಿಗಳು. ಅವರು ಒಂದು ಸಾವಿರ ಕೋಳಿಯನ್ನು ನಮಗೆ ಇವಾಗ ಸ್ಟಾರ್ಟಿಂಗ್ ನಮಗೆ ಸಾಕಾಣಿಕೆ ಮಾಡಲಿಕ್ಕೆ ಕೊಟ್ಟು ಹೋದರೆ ನಾವು ವಾಪಸ್ ಅವರಿಗೆ ಲಿಫ್ಟ್ ಮಾಡುವಾಗ ನಾವು ಒಂದು ಸಾವಿರ ಕೋಳಿ, ಈಗ ಏನು ಮಾರ್ಟಲಿ ಮಾರ್ಟಲಿಟಿ ಇಲ್ಲ, ಜೀರೋ ಮಾರ್ಟಲಿಟಿ ಅಂತ ಹೇಳಿದರೆ ಒಂದು ಸಾವಿರವನ್ನು ಕೊಡಬೇಕು. ಇನ್ ಕೇಸ್ ಮಾರ್ಟಲಿಟಿ ಇದ್ದರೆ ಆ ಮಾರ್ಟಲಿಟಿ ಕಳೆದು, ಈಗ ನೂರು ಮಾರ್ಟಲಿಟಿ ಆಯಿತು ಒಂದು ಸಾವಿರ ಕೋಳಿಯಲ್ಲಿ ಅಂತೇಳಿದರೆ ಅವರಿಗೆ ನಾವು ವಾಪಸ್ಸು ಕೊಡುವಾಗ ಒಂಬೈನೂರು ಕೋಳಿಯನ್ನು ಕೊಡಲೇಬೇಕಾಗ್ತದೆ. ಇವಾಗ ನೀವು ಕೇಳ್ಬೋದು, ಇನ್ ಕೇಸ್ ನಾವು ಕೊಟ್ಟಿಲ್ಲ ಅಂತೇಳಿದರೆ ಏನಾಗ್ತದೆ, ಏನು ಪ್ರಾಬ್ಲಮ್ ಆಗ್ತದೆ ಅಂತ ಕೇಳ್ಬೋದು. ಅದು ಏನಾಗ್ತದೆ ಅಂತ ಹೇಳಿದರೆ, ಈಗ ಒಂಬೈನೂರು ಕೋಳಿ ಕೊಡಬೇಕು ನಾವೀಗ, ನೂರು ಮಾರ್ಟಲಿಟಿ ಆಗಿದೆ, ನೈನ್ ಹಂಡ್ರೆಡ್ ಕೋಳಿಯನ್ನು ಅವರಿಗೆ ಕೊಡಬೇಕು. ಅಲ್ಲಿ ನಮಗೆ ಒಂದು ಐವತ್ತು ಕೋಳಿ ಶಾರ್ಟೇಜ್ ಆಗ್ತದೆ, ಏನೋ ಆಗಿರ್ತದೆ, ಒಂದು ನಾವು ಮಾರ್ಟಲಿಟಿಯನ್ನು ಸರಿಯಾಗಿ ಎಂಟರ್ ಮಾಡಿರೋದಿಲ್ಲ, ಏನೋ ಒಂದು ಕ ಸಮಸ್ಯೆ ಆಗಿರ್ತದೆ. ಅದನ್ನು ಎಂಟ್ರಿ ಮಾಡಲಿಲ್ಲ ಅಂತೇಳಿದರೆ ಅಲ್ಲಿ ನಮಗೆ ಐವತ್ತು ಕೋಳಿಯ ಇವತ್ತಿನ ರೇಟಲ್ಲಿ ಅವರು ಏನು ಸೇಲ್ ಮಾಡ್ತಿದ್ದಾರೆ ಮಾರ್ಕೆಟಿಗೆ ಅದನ್ನು ಫಾರ್ಮರ್ ಕಡೆಯಿಂದ ಕಟ್ ಮಾಡ್ತಾರೆ. ಈಗ ಒಂದು ಕೆ ಜಿಗೆ ನೂರು ರೂಪಾಯಿ ಆದರೆ ಐವತ್ತು ಕೋಳಿಯಲ್ಲಿ ಈಗ ಫಾರ್ ಎಕ್ಸಾಂಪಲ್ ಎರಡು ಕೆ ಜಿ ಬಾಡಿ ವೆಯ್ಟ್ ಅಂದರೆ ನೂರು ಕೆ ಜಿ, ನೂರು ಇಂಟು ನೂರು, ಹತ್ತು ಸಾವಿರವನ್ನು ನಮ್ಮ ಫಾರ್ಮರಿಂದ ಡಿಡಕ್ಟ್ ಮಾಡ್ತಾರೆ. ಆ ಕಾರಣಕ್ಕಾಗಿ ನಾವು ಏನು ಮಾರ್ಟಲಿಟಿ ಇರ್ತದೆ, ಏನೇ ಏನೇನು ಕೋಳಿಗಳು ಇಲ್ಲಿ ಸತ್ತೋಗಿರ್ತವೆ ಅದನ್ನು ಕರೆಕ್ಟಾಗಿ ಎಂಟ್ರಿ ಮಾಡಬೇಕು. ಇನ್ನೂ ಒಂದು ನಾಲ್ಕು ಐದು ಈ ರೀತಿ ಎಲ್ಲ ವ್ಯತ್ಯಾಸ ಬಂದರೆ ಏನು ಸಮಸ್ಯೆ ಆಗಲಿಕ್ಕಿಲ್ಲ. ಯಾಕಂತೇಳಿದರೆ ಅದರಿಂದ ಕಂಪನಿಯವರಿಗೆ ಗೊತ್ತಿರ್ತದೆ, ಒಂದು ಲೋಡಿಂಗಲ್ಲಿ ಎಲ್ಲಿಯಾದರೂ ಒಂದು ಸ್ವಲ್ಪ ನಮ್ಮ ತಪ್ಪಾಗಿರ್ಬೋದು, ಏನಾದರೂ ಒಂದರಿಂದ ಅದು ನಾಲ್ಕೈದು ಕೋಳಿಗೆ ಏನು ಕಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಅಂದರೆ ಕಂಟಿನ್ಯೂ ಆಗಿ ಕಂಟಿನ್ಯೂ ವರ್ಷದ ಪ್ರತಿ ಬ್ಯಾಚಲ್ಲಿ ಕೂಡ ಐದು ಹತ್ತು ಐದು ಹತ್ತು ಈ ರೀತಿ ಶಾರ್ಟೇಜ್ ಬರ್ತಾಯಿದ್ದರೆ ಒಂದು ಬ್ಯಾಚ್ ಅಥವಾ ಎರಡು ಬ್ಯಾಚನ್ನು ನೋಡ್ತಾರೆ, ನೆಕ್ಸ್ಟ್ ಬ್ಯಾಚಲ್ಲಿ ಅವರು ಡಿಡಕ್ಟ್ ಮಾಡ್ತಾ ಹೋಗ್ತಾರೆ. ಯಾಕಂತೇಳಿದರೆ ಇವರೇನೋ ಮಿಸ್ಯೂಸ್ ಮಾಡ್ತಾರೆ ಅನ್ನುವಂಥ ಒಂದು ಡೌಟ್ ಬರ್ತದೆ ಕಂಪನಿಯವರಿಗೆ. ಆ ಕಾರಣಕ್ಕಾಗಿ ಅವರು ಅದರಲ್ಲಿ ಡಿಡಕ್ಟ್ ಮಾಡ್ತಾರೆ. ಇಲ್ಲ ಒಂದು ಮಧ್ಯೆ ಮಧ್ಯೆಯಲ್ಲಿ ಆದರೂ ಒಂದು ಬ್ಯಾಚಲ್ಲಿ ಒಂದು ಒಂದು ಎರಡು ನಾಲ್ಕು ಐದು ಈ ಥರ ಬಂದರೆ ಅವರು ಎಕ್ಸ್ಕ್ಯೂಸ್ ಇದೆ ನಮಗೆ ಫಾರ್ಮರ್ಸಿಗೆ. ತುಂಬ ಮಿಸ್ಯೂಸ್, ಕೆಲವೊಂದು ಫಾರ್ಮರ್ ಮಿಸ್ಯೂಸ್ ಮಾಡಿಕೊಂಡ್ರೆ ಅವರಿಗೆ ಇಮಿಡಿಯೇಟ್ ಅದರಿಂದ ಗೊತ್ತಾಗ್ತದೆ, ಅವರು ಡೈರೆಕ್ಟಾಗಿ ಡಿಡಕ್ಟ್ ಮಾಡಿ ಬಿಡ್ತಾರೆ. ಆ ಕಾರಣದಿಂದಾಗಿ ನಾವು ಬರ್ಡ್ಸನ್ನು ಲೋ ಬಾಕ್ಸಿಗೆ ಲೋಡ್ ಮಾಡುವಾಗ ನಾವು ತುಂಬ ಜಾಗರೂಕರಾಗಿರಬೇಕು ಫಾರ್ಮರ್ಸ್. ಈಗ ನಾವು ಲೋಡಿಂಗಿಗೆ ಕರೆದಂಥ ಜನರನ್ನು ನಾವು ಸ್ವಲ್ಪ ಅವರಿಗೆ ಕರೆಕ್ಟಾಗಿ ಹೇಳಬೇಕು, ನೀವು ಒಂದು ಬಾಕ್ಸಿಗೆ ಹತ್ತು ಕೋಳಿ ಹಾಕ್ತಿದ್ರೆ ಹತ್ತು ಕೋಳಿಯನ್ನೇ ನೀವು ಹಾಕಬೇಕು, ಅದಕ್ಕಿಂತ ಜಾಸ್ತಿ ತರುವಾಗಿಲ್ಲ. ಇನ್ನು ಕೆಲವು ಅವರು ಬಾಕ್ಸಿಗೆ ಹಾಕುವ ಕಂಪನಿಯ ಜನ ಕೂಡ ಒಮ್ಮೊಮ್ಮೆ ಕೌಂಟ್ ಮಾಡ್ಕೊಳ್ತಾರೆ. ಕೆಲವೊಮ್ಮೆ ಅವರು ಅವರು ಬೇಜವಾಬ್ದಾರಿ, ರಾತ್ರಿ ನಿದ್ದೆ ಕಣ್ಣಲ್ಲಿ ಅದ್ರ ಇರುವಾಗ ಅದು ರಾತ್ರಿಯ ಟೈಮಲ್ಲ, ಹೇಳಲಿಕ್ಕಾಗೋದಿಲ್ಲ. ಆ ಕಾರಣದಿಂದಾಗಿ ನಮ್ಮ ಜಾಗ್ರತೆಯಲ್ಲಿ ನಾವಿರಬೇಕು ಫಾರ್ಮರ್ಸು. ಜನರಿಗೆ ಕರೆಕ್ಟಾಗಿ ಹೇಳಬೇಕಾಗ್ತದೆ. ಅವರು ಒಟ್ಟಾರೆ ಐದು ಹತ್ತು ಹನ್ನೆರಡು ಈ ಥರ ಹಾಕ್ತಾ ಹೋದರೆ ನಮಗಿಲ್ಲಿ ಲಾಸ್ಟಿಗೆ ನಾವು ಎರಡು ತಿಂಗಳು ದುಡಿದು ದುಡ್ದಿರೋದು ಫುಲ್ ಲಾಸ್ ಆಗ್ತದೆ. ಯಾಕೆಂದರೆ ಒಂದು ನೂರು ಐವತ್ತು ಕೋಳಿ ಶಾರ್ಟೇಜ್ ಬಂತಂತ ಹೇಳಿದರೆ ಅಲ್ಲಿ ಹತ್ತು ಸಾವಿರ ರೂಪಾಯಿ ಲಾಸ್ ಆಗ್ತದೆ. ಹತ್ತು ಸಾವಿರ ರೂಪಾಯಿ ಅಂತ ಹೇಳಿದರೆ ನಾವು ಫಾರ್ಮರ್ಸಿಗೆ ಅದು ಬಿಗ್ ಅಮೌಂಟ್ ಆಗ್ತದೆ. ಇನ್ನು ನೀವು ವೀಕ್ಷಿಸುವರಲ್ಲಿ ಒಂದು ಪ್ರಶ್ನೆ ಮೂಡಬಹುದು, ಇನ್ ಕೇಸ್ ಎಲ್ಲಿಯಾದರೂ ಈಗ ಸಾವಿರ ಕೋಳಿ ಹಾಕಿದ್ದೀವಿ, ಅದರಲ್ಲಿ ಒಂದು ನೂರು ಮಾರ್ಟಲಿಟಿ ಆಗಿದೆ, ಒಂಬೈನೂರು ಕೋಳಿ ನಮಗೆ ಉಳಿಬೇಕು.
ಇಲ್ಲ, ಎಳ್ಕೊಂಡು ತೊಂದರೆ ಇಲ್ಲ, ಬಾಕ್ಸ್ ಎಳ್ಕೊಂಡು.
ನಾವು ಲೋಡ್ ಮಾಡುವಾಗ ಎಲ್ಲಿಯಾದರೂ ಬಾಕ್ಸಿಗೆ ಕಡಿಮೆ ಹಾಕಿ ಲಾಸ್ಟಿಗೆ ಒಂದು ಒಂಬೈನೂರು ಕೋಳಿ ಸಿಗುವಲ್ಲಿ ಒಂದು ಒಂಬೈನೂರ ಐವತ್ತು ಕೋಳಿ ಸಿಕ್ಕಿತು, ಎಕ್ಸೆಸ್ ಬಂತು ಕೋಳಿ ಅಂತ ಹೇಳಿದರೆ ಏನು ಮಾಡ್ತಾರೆ ಅಂತ ಕೇಳ್ಬೋದು. ಬಟ್ ಎಷ್ಟೇ ಎಕ್ಸೆಸ್ ಬರಲಿ, ಅದರಲ್ಲಿ ನೂರು ಕೋಳಿ ಎಕ್ಸೆಸ್ ಬಂದರೂ ನಮಗೆ ತೂಕದಲ್ಲಿ ತೂಕ ನಮಗೆ ಆ್ಯಡ್ ಆಗ್ತದೆ ಬಿಟ್ಟರೆ ಕೋಳಿಯಿಂದ ನಮಗೆ ಏನು ಕೂಡ ಬೆನಿಫಿಟ್ ಇಲ್ಲ. ಎಷ್ಟು ಎಕ್ಸೆಸ್ ಬಂದರೂ ನಾವು ಅವರಿಗೆ ಕೊಡಲೇಬೇಕು. ಯಾಕೆಂತೇಳಿದರೆ ನಾವು ಮರಿಗಳನ್ನು ಕೊಡುವಾಗ ನಾವು ಕೌಂಟ್ ಮಾಡಿ ತಗೊಂಡಿರ್ತೀವಿ, ಎಕ್ಸೆಸ್ ಬರಲಿಕ್ಕೆ ಸಾಧ್ಯ ಇಲ್ಲ ಒಂದು ಕಡೆ. ಆ ಕಾರಣದಿಂದಾಗಿ ನಮ್ಮಲ್ಲಿ ಏನಾದರೂ ಕೌಂಟ್ ಮಿಸ್ಟೇಕ್ ಆಗಿರಬೇಕು, ಒಂದು ಆ ಬಾಕ್ಸಿಗೆ ಲೋಡ್ ಮಾಡುವಾಗ ಮಿಸ್ಟೇಕ್ ಆಗಿರಬೇಕು, ಒಂದು ಮಾರ್ಟಲಿಟಿಯನ್ನು ನಾವು ತಪ್ಪಾಗಿ ಕೊಟ್ಟಿರಬೇಕು ಎನ್ನುವುದು ಅವರಿಗೆ ಗೊತ್ತಾಗ್ತದೆ. ಮಾರ್ಟಲಿಟಿಯನ್ನು ಸರಿಯಾಗಿ ಕೊಟ್ಟಿಲ್ಲ ಅಂತ ಹೇಳಿದರು ಒಟ್ಟಾರೆ ಕೊಡ್ತಾ ಹೋದರೂ ಅದು ಕೂಡ ಎಕ್ಸೆಸ್ ಬರ್ತದೆ ಕೋಳಿ. ಇನ್ನು ಬಾಕ್ಸಿಗೆ ಲೋಡ್ ಮಾಡುವಾಗ ಹತ್ತು ಲೋಡ್ ಮಾಡುವಲ್ಲಿ ಎಂಟು ಏಳು ಎಂಟು ಒಂಬತ್ತು ಈ ರೀತಿ ಲೋಡ್ ಮಾಡ್ತಾ ಹೋದರೆ ಅಲ್ಲಿ ಲಾಸ್ಟಿಗೆ ಕೋಳಿಗಳು ಎಕ್ಸೆಸ್ ಬರ್ತವೆ. ಎಕ್ಸೆಸ್ ಬಂದ್ರಿಂದ ನಮಗೆ ತೂಕವನ್ನು ಆ್ಯಡ್ ಮಾಡ್ತಾರೆ, ಅದು ಎಷ್ಟು ತೂಕ ಬರ್ತದೆ ಅದು ನಮಗೆ ಆ್ಯಡ್ ಮಾಡಿ ಕೊಡ್ತಾರೆ. ಬಟ್ ಅದರಿಂದ ನಮಗೇನು ಬೆನಿಫಿಟ್ ಇಲ್ಲ.
ಹಾಂ, ಇಪ್ಪತ್ತಾರು ಐದು,
ಇನ್ನು ಕೋಳಿಗಳು ಶಾರ್ಟೇಜ್ ಬಂದರೆ ಮಾತ್ರ ನಮಗೆ ಸಮಸ್ಯೆ ಆಗುವಂಥದ್ದು. ಎಕ್ಸೆಸ್ ಬಂದರೆ ಕಂಪನಿಯವರಿಗೆ ಕೊಡಲೇಬೇಕು. ಒಂದು ಕೋಳಿಯನ್ನು ನಾವು ಕೂಡ ಇಟ್ಟುಕೊಳ್ಳಿಕ್ಕೆ ಆಗೋದಿಲ್ಲ, ಅದು ಎಕ್ಸೆಸ್ಸು ನಿಮ್ಮದಲ್ಲ, ನಿಮ್ಮ ಕೋಳಿ ಕೊಟ್ಟಿದೆ ಅಂತ ನಾವು ವಾದ ಮಾಡಲಿಕ್ಕೆ ಆಗೋದಿಲ್ಲ, ಅದು ಅಗ್ರಿಮೆಂಟ್ ಆಗಿರ್ತದೆ. ಎಷ್ಟು ಕೋಳಿ ಕೊಟ್ಟಿದ್ದಾರೆ ಅಷ್ಟು ಕೋಳಿಯನ್ನು ನಾವು ಅವರಿಗೆ ವಾಪಸ್ ಕೊಡಲೇಬೇಕಾಗ್ತದೆ. ಇದಿಷ್ಟು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಚಾರದೊಂದಿಗೆ ನಾಳೆಯ ವ್ಲಾಗ್ನಲ್ಲಿ ಸಿಗ್ತೇನೆ.
ಇಪ್ಪತ್ತೇಳು ಒಂಬತ್ತು.
ಎಲ್ಲರಿಗೂ ಧನ್ಯವಾದಗಳು.
ಇಪ್ಪತ್ತು.